Good evening friends. ಮತ್ತೊಮ್ಮೆ ನಾವು ಹೊಸ ಹೊಸ ನಾಮಪದಗಳಿಂದ ಕ್ರಿಯಾಪದಗಳನ್ನು ರಚನೆ ಮಾಡೋದನ್ನು ಕಲಿಯೋಣ. ಅದಕ್ಕೆ ಇಂಗ್ಲೀಷಲ್ಲಿ ನಾವು formation of verbs from nouns ಅಂತ ಹೇಳಬೇಕು, ಹಾಗೆ ಬರೀಬೇಕು. ಮತ್ತೊಮ್ಮೆ ಹೇಳ್ತಿದ್ದೀನಿ, ಬೆಳಿಗ್ಗೆ ಹೇಳಿದ್ದೀನಿ, ಮತ್ತೆ ಹೇಳ್ತೀನಿ. ತುಂಬ ಜನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾತ್ರ ಸಬ್ಸ್ಕ್ರೈಬ್ ಮಾತ್ರ ಮಾಡ್ತಾ ಇದ್ದಾರೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇವತ್ತಿನ ಫಸ್ಟ್ನೇ ನೌನು ಗ್ರೋತ್. ಗ್ರೋತ್ ಅಂದರೆ ಬೆಳವಣಿಗೆ. ಬೆಳವಣಿಗೆ ಅನ್ನೋದು ನಾಮಪದ. The verb of growth is grow. Grow ಅಂದರೆ ಬೆಳೆಯುವುದು ಅಥವಾ ಬೆಳೆ ಅಂತ ಆಗುತ್ತೆ. ಬೆಳೆ ಅಂದರೆ ವಯಸ್ಸಿಗೆ ಅನುಗುಣವಾಗಿ ಬೆಳೆಯುವುದು ಅಥವಾ ಹಣಕಾಸಿನ ವಿಷಯದಲ್ಲಿ ಬೆಳೆಯುವುದು ಅಂತ ಹೇಳ್ಬೋದು. ನೆಕ್ಸ್ಟು ನೌನ್ is flight ಅಂದರೆ ಹಾರಾಟ. ಹಾರಾಟ ಎನ್ನುವುದು ನಾಮಪದ. The verb of flight is fly. Fly ಅಂದರೆ ಹಾರಾಡು, ಇದು ಕ್ರಿಯಾಪದವಾಗಿದೆ. Next noun is freedom. Freedom ಅಂದರೆ ಸ್ವಾತಂತ್ರ್ಯ. The verb of freedom is free. Free ಅಂದರೆ ಸ್ವತಂತ್ರಗೊಳಿಸು, ಸ್ವತಂತ್ರಗೊಳಿಸು ಅಂತಾಗುತ್ತೆ. ಇಲ್ಲಿ ಫ್ರೀಡಮ್ ಅಂದರೆ ಸ್ವಾತಂತ್ರ್ಯ. ನಂತರ ಕ್ರಿಯಾಪದದಲ್ಲಿ ಹೇಳ್ಬೇಕಾದ್ರೆ ಫ್ರೀ ಅನ್ನಬೇಕು, ಅಂದರೆ ಸ್ವತಂತ್ರಗೊಳಿಸು. ಮಾರುಕಟ್ಟೆಯಲ್ಲಿ ಸಿಗುವ ಫ್ರೀ, ಉಚಿತ ಅಲ್ಲ ಇದು. ಅದು ಸ್ಪೆಲ್ಲಿಂಗ್ ಕರೆಕ್ಟ್ ಇದೆ, ಸೇಮ್ ಇದೆ, ಆದರೆ ಇಲ್ಲಿ ನಾಮಪದ ಕ್ರಿಯಾಪದ ಸ್ಪೆಲ್ಲಿಂಗು ಹಾಗೆ ಇರುತ್ತೆ. Next one is furniture. Furniture ಅಂದರೆ ಕುರ್ಚಿ, ಮೇಜು ಮುಂತಾದವುಗಳು ಇದ್ದರೆ ಅದಕ್ಕೆ ನಾವು ಹೇಳಬೇಕು ಫರ್ನಿಚರ್. ಇದು ಒಂದು ನಾಮಪದ. The verb of furniture is a flourish sorry furnish. Furnish ಅಂದರೆ ಕುರ್ಚಿ ಅಥವಾ ಮೇ ಕುರ್ಚಿ ಮತ್ತು ಮೇಜು ಹಾಗೆ ಮುಂತಾದವುಗಳಿಂದ ಸಜ್ಜುಗೊಳಿಸುವುದು ಅಂತ ಅರ್ಥ ಬರುತ್ತೆ. ಹಾಗೆ ಇದು ಒಂದು ಕ್ರಿಯಾಪದವಾಗಿದೆ. Next noun is gift. Gift ಅಂದರೆ ಕೊಡುಗೆ ಅಥವಾ ಕಾಣಿಕೆ. The verb of gift is give. Give ಅಂದರೆ ಕೊಡು, ಕೊಡು ಅನ್ನೋದು ಕ್ರಿಯಾಪದವಾಗಿದೆ. Next noun is a gait. G A I T gait ಅನ್ನಬೇಕು. ಅರ್ಥ ಹೋಗುವಿಕೆ, ಹೋಗುವಿಕೆ ಅನ್ನೋದು ನಾಮಪದ. The verb of gait, G A I T gait ಅಂದರೆ ವರ್ಬ್ is go. ಗೋ ಅಂದರೆ ಹೋಗು, ಗೋ ಅನ್ನೋದು ಕ್ರಿಯಾಪದವಾಗಿದೆ. ಇಲ್ಲಿ ಗೇಟ್ ಅಂದರೆ ಹೋಗುವಿಕೆ ಅಂತ ಅರ್ಥ ಅರ್ಥ ಬರುತ್ತೆ. ಹಾಗೆ ಇದು ನಾಮಪದವಾಗಿದೆ. The verb of gait ಇದು ಗೋ, ಗೋ ಅನ್ನೋದು ಹೋಗುವಂಥ ಕ್ರಿಯಾಪದವಾಗಿದೆ. Next noun ಇದು ಗ್ರೀಫ್. ಗ್ರೀಫ್ ಅಂದರೆ ಚಿಂತೆ. The verb of grief is grieve ಅಂದರೆ ಚಿಂತಿಸು, ಚಿಂತಿಸು ಅನ್ನೋದು ಕ್ರಿಯಾಪದವಾಗಿದೆ. ಹಾಗೆ ಮುಂದುವರೆದು ನೆಕ್ಸ್ಟ್ ನೌನ್ ಇದು ಗ್ರೀವೆನ್ಸ್. ಗ್ರೀವೆನ್ಸ್ ಅಂದರೆ ದುಃಖ ಅಂತ ಆಗುತ್ತೆ. ದುಃಖ ಅನ್ನೋದು ನಾಮಪದ ಆಗುತ್ತೆ. The verb of grievance ಇದು ಗ್ರೀವ್ ಅಂದರೆ ಚಿಂತಿಸು, ಚಿಂತಿಸು ಅನ್ನೋದು ಕ್ರಿಯಾಪದವಾಗಿದೆ. ನಿಮಗೆ ಗ್ರೀಫು ಅಥವಾ ಗ್ರೀವೆನ್ಸು ಬಂದರೆ ನಾಮಪದವಾಗಿ ಬಂದರೆ ಕ್ರಿಯಾಪದವಾಗಿ ನೀವು ತಿಳ್ಕೊಬೋದು. ನೆಕ್ಸ್ಟು ನೌನ್ ಇದು ಹ್ಯಾಟ್ರೆಡ್. ಹ್ಯಾಟ್ರೆಡ್ ಅಂದರೆ ದ್ವೇಷ. ದ್ವೇಷ ಅನ್ನೋದು ನಾಮ ಪದ. The verb of hatred is hate, ಅಂದರೆ ದ್ವೇಷಿಸು. ಇದು ಒಂದು ಕ್ರಿಯಾಪದವಾಗಿದೆ. Next noun is health. Health ಅಂದರೆ ಆರೋಗ್ಯ. The verb of health is heal. Heal ಅಂದರೆ ರೋಗ ಮಾಯ ಮಾಡುವುದು ಅಥವಾ ರೋಗ ನಿವಾರಿಸುವುದು ಅಂತ ಹೇಳ್ಬೋದು. ರೋಗ ಮಾಯವಾಗುವುದು ಅಂದರೆ ಕ್ರಿಯಾಪದವಾಗಿ ಹೇಳ್ಬೋದು. ನೆಕ್ಸ್ಟು ನೌನ್ ಅಂದರೆ ಇಮ್ಯಾಜಿನೇಷನ್. ಇಮ್ಯಾಜಿನೇಷನ್ ಅಂದರೆ ಕಲ್ಪನೆ. The verb of imagination is imagine, ಅಂದರೆ ಕಲ್ಪನೆ ಮಾಡು. ಇಲ್ಲಿ ಕಲ್ಪನೆ ಮಾಡು ಅಥವಾ ಇಮ್ಯಾಜಿನ್ ಅಂದರೆ ಕ್ರಿಯಾಪದಗಳಾಗಿವೆ. Next and last noun is insurance, ಅಂದರೆ ವಿಮೆ. ವಿಮೆ ಅನ್ನೋದು ನಾಮಪದವಾಗುತ್ತೆ. ಅದರ ಕ್ರಿಯಾಪದ ಇನ್ಶೂರ್, ಅಂದರೆ ವಿಮೆ ಮಾಡು. ಇವತ್ತಿಗೆ ಇಷ್ಟು ಸಾಕು. ಮತ್ತೆ ನಾಳೆ ಬೆಳಗ್ಗೆ ಸಿಗೋಣ. ಆಗ ಕೂಡ ಇಂಗ್ಲೀಷಲ್ಲಿ ಇರುವ ನಾಮಪದಗಳನ್ನು, ಕ್ರಿಯಾಪದಗಳನ್ನ ಕಲಿಯೋಣ ಮತ್ತು ತಿಳಿಯೋಣ. ಅಂದರೆ ವರ್ಬ್ಸ್ ಫ್ರಮ್ ನೌನ್ಸ್ ಮತ್ತೊಮ್ಮೆ ನೋಡೋಣ, ಮತ್ತೊಮ್ಮೆ ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ. ಪೂರ್ತಿಯಾಗಿ ಅಂದರೆ ಮಾಡಿದರೆ ನೀವು ತಿಳ್ಕೊತೀರ. ಹಾಗೆ ಮಾಡಿದರೆ ನೀವು ಬುದ್ಧಿವಂತರಾಗ್ತೀರಾ ಅಂತ ಹೇಳ್ತಾ ಇದ್ದೀನಿ. ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is very much.